ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, shivarajkumarಗೆ ಅನಾರೋಗ್ಯ ಕಾಡ್ತಾ ಇದೆ ಅನ್ನೋದು ಗೊತ್ತಾದ ದಿನದಿಂದಲೂ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಟೆನ್ಷನ್ ಆಗಿದ್ದಾರೆ. shivarajkumar ಏನು ಅಂತಹದ್ದೇನಿಲ್ಲ, ನಾನೇ ಧೈರ್ಯವಾಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅಭಿಮಾನಿಗಳಿಗೆ ಇದನ್ನ ಜೀರ್ಣಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಂಥದ್ದೇನಿಲ್ಲ ಅನ್ನೋದಾದ್ರೆ ಇಲ್ಲೇ ಟ್ರೀಟ್ಮೆಂಟ್ ತಗೋಬಹುದಿತ್ತು, ಅದನ್ನ ಬಿಟ್ಟು ಅಮೆರಿಕಾಗೆ ಹೋಗಿ ಚಿಕಿತ್ಸೆ ಪಡಿತಿರೋದು ಯಾಕೆ ಅನ್ನೋ ಅನುಮಾನ ಶುರುವಾಗಿದೆ. ಹೀಗಾಗಿ ಎಲ್ರಿಗೂ ಆತಂಕ ಮನೆ ಮಾಡಿರೋದು. ಆದ್ರೆ shivarajkumar ಅವರೇ ತಮ್ಮ ಟ್ರೀಟ್ಮೆಂಟ್ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚಿಕೊಂಡಿದ್ದಾರೆ. ಅಮೆರಿಕಾದ ಡಾಕ್ಟರ್ ಏನೆಲ್ಲ ಹೇಳಿದ್ದಾರೆ, ಏನೆಲ್ಲ ಚಿಕಿತ್ಸೆ ನೀಡಬೇಕಾಗುತ್ತೆ, ಎಷ್ಟು ದಿನ ಅಮೆರಿಕಾದಲ್ಲಿ ಉಳಿಬೇಕು, ಸದ್ಯಕ್ಕೆ shivannaನಿಗೆ ಚಿಕಿತ್ಸೆ ನೀಡ್ತಾ ಇರೋ ವೈದ್ಯರು ಯಾರು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸೆಂಚುರಿ ಸ್ಟಾರ್ shivarajkumar ಇಷ್ಟೋ ದಿನ ಬಿಡುವಿಲ್ಲದೆ ಸಿನಿಮಾದ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ರು. ಭೈರತಿ ರಣಗಲ್ ಅನ್ನೋ ಸಿನಿಮಾ shivannaನ ಪಾಲಿಗೆ ತುಂಬಾನೇ ಹೈಪ್ ಕ್ರಿಯೇಟ್ ಮಾಡಿರೋ ಸಿನಿಮಾ. ತುಂಬಾ ದಿನಗಳ ಬಳಿಕ ಮಾಸ್ ಲುಕ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಹೀಗಾಗಿಯೇ ಮೇಲಿಂದ ಮೇಲೆ ಇಂಟರ್ವ್ಯೂ ಕೊಡ್ತಿದ್ದಾರೆ. ಆತ್ಮೀಯರೇ, ಬಹುಶಃ shivannaನ ಸ್ಥಿತಿಯಲ್ಲಿ ಯಾರೇ ಇದ್ದಿದ್ರೂ ಕುಗ್ಗಿ ಹೋಗ್ತಿದ್ರೋ ಏನೋ. ನನಗೆ ಇಂಥ ಸಮಸ್ಯೆ ಇದೆ ಅಂತ ಗೊತ್ತಾದ ಮೇಲೂ ಅದ್ ಹೇಗೆ ಅಷ್ಟು ಎನರ್ಜೆಟಿಕ್ ಆಗಿ ಇರೋದಕ್ಕೆ ಸಾಧ್ಯ ಹೇಳಿ. ಆದ್ರೆ shivanna ಮಾತ್ರ ಮೇಲಿಂದ ಮೇಲೆ ಸಂದರ್ಶನ ನೀಡ್ತಿದ್ದಾರೆ. ತಮ್ಮನ್ನ ನಂಬ್ಕೊಂಡು ಸಿನಿಮಾ ಮಾಡಿದವರಿಗೆ ಮೋಸ ಆಗಬಾರ್ದು, ನನ್ನಿಂದಾಗಿ ಅವರು ಅನ್ಯಾಯ ಅನುಭವಿಸಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ತಮ್ಮ ಪರಿಸ್ಥಿತಿ ಹೇಗಿದ್ರೂ ಅದನ್ನ ಲೆಕ್ಕಿಸದೆ ಸಂದರ್ಶನ ನೀಡ್ತಿದ್ದಾರೆ. ಯಾಕಂದ್ರೆ shivanna ಸಂದರ್ಶನ ನೋಡೋದಿಕ್ಕೆ ಅಂತಾನೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಯಾವುದೇ ಒಂದು ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಬೇಕು ಅಂದ್ರೆ ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಪ್ರಮೋಷನ್ ಮಾಡಬೇಕು. ತಮ್ಮ ಪರಿಸ್ಥಿತಿ ಏನೇ ಇರಲಿ, ನನ್ನಿಂದ ಇನ್ನೊಬ್ಬರಿಗೆ ಅನ್ಯಾಯ ಆಗಬಾರದು ಅಂತ ಮೇಲಿಂದ ಮೇಲೆ ಸಂದರ್ಶನ ನೀಡ್ತಿರೋದು. ಆತ್ಮೀಯರೇ, shivanna ಅವರ ಧೈರ್ಯಕ್ಕೆ ಚಿತ್ರರಂಗ ಅಷ್ಟೇ ಅಲ್ಲ, ಅವರ ಅಭಿಮಾನಿಗಳು ಕೂಡ ಮುಕ್ತ ಕಂಠದಿಂದ ಹಾಡಿ ಹೊಗಳ್ತಿದ್ದಾರೆ. ಸುಮಾರು 1.5 ತಿಂಗಳಿನಿಂದಲೂ shivannaನಿಗೆ ಚಿಕಿತ್ಸೆ ನಡೀತಾನೇ ಇದೆ. ಬೆಂಗಳೂರಲ್ಲೇ 2 ಸೆಷನ್ನಲ್ಲಿ ಚಿಕಿತ್ಸೆ ಮಾಡಿ ಮುಗಿಸಿದ್ದಾರೆ. ಇನ್ನು ಬಾಕಿ ಇರುವ 2 ಹಂತದ ಚಿಕಿತ್ಸೆಗಾಗಿ ಅಮೆರಿಕಾಗೆ ಹೋಗ್ತಿದ್ದಾರೆ. ಹೀಗಾಗಿ ಅಮೆರಿಕಾದ ವೈದ್ಯರ ಜೊತೆಗೂ shivanna ಮಾತುಕತೆ ನಡೆಸಿದ್ದು, ತಮ್ಮ ಆರೋಗ್ಯದ ಪರಿಸ್ಥಿತಿ ಹೇಗಿದೆ, ಏನೆಲ್ಲ ಚಿಕಿತ್ಸೆ ನೀಡಬಹುದು, ಮುಂದೆ ಏನಾಗಬಹುದು ಅನ್ನೋದನ್ನ ತಿಳ್ಕೊಂಡಿದ್ದಾರೆ. ಅಮೆರಿಕದ ವೈದ್ಯರು ಸಹ shivannaಗೆ ಪಾಸಿಟಿವ್ ಆಗಿ ಭರವಸೆ ನೀಡಿದ್ದು, ಡಿಸೆಂಬರ್ 2ನೇ ವಾರದಲ್ಲಿ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ, ಯಾವುದೇ ಭಯ ಪಡೋ ಅಗತ್ಯತೆ ಇಲ್ಲ, ನೀವು ಆರೋಗ್ಯವಾಗೇ ವಾಪಸ್ ಬೆಂಗಳೂರಿಗೆ ಹೋಗ್ತೀರಾ, ಸೊ ಯಾವುದೇ ಭಯ ಇಲ್ಲದೆ ಬನ್ನಿ ಅಂದಿದ್ದಾರಂತೆ. ಇದನ್ನ ಸ್ವತಃ shivanna ಅವರೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, shivanna ಅದೆಷ್ಟು ಎನರ್ಜೆಟಿಕ್ ಪರ್ಸನ್ ಅನ್ನೋದಕ್ಕೆ ಅವರಲ್ಲಿರೋ ವಿಲ್ ಪವರೇ ಹೇಳ್ತಾ ಇದೆ. ಯಾಕಂದ್ರೆ ತಮಗೆ ಇಂತಹದೊಂದು ಸಮಸ್ಯೆ ಇದೆ ಅನ್ನೋದು ಗೊತ್ತಾದ್ರೂ ಕೂಡ ಸುಮ್ಮನೆ ಮನೆಯಲ್ಲಿ ಕೂತಿಲ್ಲ. ತಮ್ಮ ದೈನಂದಿನ ಕೆಲಸ ಮಾಡ್ತಾನೆ ಇದ್ದಾರೆ. ವಾಕಿಂಗ್, ಸಿನಿಮಾ ಆಕ್ಟಿವಿಟಿ ಅಂತ ಎಲ್ಲದರಲ್ಲೂ ಬ್ಯುಸಿಯಾಗಿದ್ದಾರೆ.
ಇದಕ್ಕೆ ಇಡೀ ದೊಡ್ಡಮನೆ ಕುಟುಂಬವೇ ಬೆನ್ನೆಲುಬಾಗಿ ನಿಂತಿದೆ. ಪ್ರತಿದಿನವೂ 8ರಿಂದ 10 ಕಿಲೋಮೀಟರ್ ವಾಕಿಂಗ್ ಮಾಡ್ತಾರೆ. ಅಮೆರಿಕಾದಲ್ಲಿ ಟ್ರೀಟ್ಮೆಂಟ್ ಪಡಿಬೇಕಾಗಿರೋ ಸಂದರ್ಭದಲ್ಲೂ ತಾವು ವಾಕಿಂಗ್ ಮಾಡೋದನ್ನ ಬಿಟ್ಟಿಲ್ಲ. ಈಗಲೂ ಸ್ನೇಹಿತರೊಂದಿಗೆ 7-8 ಕಿಲೋಮೀಟರ್ ವಾಕಿಂಗ್ ಮಾಡ್ತಾರೆ. ಯಾವಾಗ ದೇಹಕ್ಕೆ ಸುಸ್ತಾಗ್ತಾ ಇದೆ ಅನ್ಸುತ್ತೋ ಆಗ ಅಲ್ಲಿಂದ ವಾಪಸ್ ಬಂದ್ಬಿಡ್ತಾರೆ. ಈ ಕ್ಷಣದವರೆಗೂ shivanna ಲವಲವಿಕೆಯಿಂದನೇ ಇದ್ದಾರೆ. ಇನ್ನು ನೂರಾರು ಸಿನಿಮಾ ಮಾಡೋದು ಬಾಕಿ ಇದೆ. ಆದಷ್ಟು ಬೇಗ ಅಮೆರಿಕಾದಿಂದ ಗುಣಮುಖರಾಗಿ ಬರಲಿ. ಮತ್ತೆ ನಮ್ಮ shivanna ನ ಪವರ್ ಶುರುವಾಗ್ಲಿ. shivanna ನ ಅನಾರೋಗ್ಯದ ಬಗ್ಗೆ ನಿಮಗೇನ್ ಅನ್ಸ್ತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.